ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಇವತ್ತು ನವರಾತ್ರಿಯ ಐದನೇ ದಿನ, ದುರ್ಗೆಯ ಐದನೇ ರೂಪವಾದ ದೇವಿ ಸ್ಕಂದಮಾತಾಳನ್ನು ಪೂಜಿಸುವ ದಿನ. ಸ್ಕಂದ ಅಂದರೆ ಯಾರು ಅಂತ ನಿಮಗೆ ಗೊತ್ತಲ್ಲ? ಹೌದು, ಸ್ಕಂದ ಅಂದರೆ ಸುಬ್ರಹ್ಮಣ್ಯ ಅಥವಾ ಕಾರ್ತಿಕೇಯನ ಇನ್ನೊಂದು ಹೆಸರು. ಮಾತಾ ಅಂದರೆ ತಾಯಿ. ಹಾಗಾಗಿ ಸ್ಕಂದಮಾತಾ ಅಂದರೆ ಸ್ಕಂದನ ಅಥವಾ ಕಾರ್ತಿಕೇಯನ ತಾಯಿ ಅಂತ ಅರ್ಥ. ಹೆಸರೇ ಹೇಳೋ ಹಾಗೆ ಸ್ಕಂದಮಾತಾ ಕೂಡ ಪಾರ್ವತಿಯದ್ದೇ ಇನ್ನೊಂದು ರೂಪ. ಈ ರೂಪದಲ್ಲಿ ದುರ್ಗಾದೇವಿಯು ನಾಲ್ಕು ಕೈಗಳನ್ನು ಹೊಂದಿರ್ತಾಳೆ. ಒಂದು ಕೈಯಲ್ಲಿ ಆಕೆ ಕಾರ್ತಿಕೇಯ ಅಥವಾ ಸ್ಕಂದನನ್ನು ಹಿಡಿದುಕೊಂಡಿದ್ರೆ, ಎರಡನೇ ಹಾಗೂ ಮೂರನೇ ಕೈಯಲ್ಲಿ ತಾವರೆಯನ್ನು ಹಿಡಿದಿದ್ದು, ನಾಲ್ಕನೇ ಕೈಯಲ್ಲಿ ಭಕ್ತರಿಗೆ ಅಭಯ ನೀಡ್ತಾ ಇರ್ತಾಳೆ. ಆಕೆ ಸಿಂಹದ ಮೇಲೆ ಸವಾರಿ ಮಾಡುವವಳಾಗಿದ್ದಾಳೆ. ಅವಳ ಪುತ್ರನಾದ ಸ್ಕಂದನು ದೇವ ಸೈನ್ಯದ ಸೈನ್ಯಾಧಿಕಾರಿಯಂತೆ ಇರುವವನಾಗಿದ್ದಾನೆ. ಸ್ಕಂದ ಅಥವಾ ಕಾರ್ತಿಕೇಯನ ಹುಟ್ಟಿನ ಕಥೆ ಬಹಳ ಆಸಕ್ತಿದಾಯಕವಾದದ್ದು. ಹೇಳ್ತೇನೆ ಕೇಳಿ. ಸತಿಯು ಅಗ್ನಿ ಪ್ರವೇಶ ಮಾಡಿದ ಬಳಿಕ ಶಿವನು ಪ್ರಪಂಚ ವ್ಯಾಮೋಹಗಳಿಂದ ದೂರವಾಗಿ ಸನ್ಯಾಸಿಯಂತೆ ಕಠೋರ ತಪಸ್ಸು ಮಾಡ್ತಾ ಕುಳಿತು ಬಿಟ್ಟಿದ್ದ. ಅದೇ ಸಂದರ್ಭದಲ್ಲಿ ದೇವತೆಗಳು ತಾರಕಾಸುರ ಎಂಬ ರಾಕ್ಷಸನಿಂದ ಆಕ್ರಮಣಕ್ಕೆ ಒಳಗಾದರು. ಆ ರಾಕ್ಷಸನಿಗೆ ಒಂದು ವಿಶೇಷ ವರ ಇತ್ತು. ಅದೇನೆಂದರೆ, ಕೇವಲ ಶಿವ ಅಥವಾ ಶಿವನ ಸಂತತಿಯಿಂದ ಮಾತ್ರ ಅವನಿಗೆ ಮರಣ ಸಾಧ್ಯ ಅಂತ. ಈಗ ಶಿವನು ತಪಸ್ಸಿಗೆ ಕುಳಿತ ಕಾರಣ ಶಿವನಿಗೆ ಸಂತತಿಯಾಗೋಕೆ ಸಾಧ್ಯವಿಲ್ಲ. ಹಾಗಾಗಿ ದೇವತೆಗಳೆಲ್ಲ ಸೇರಿ ವಿಷ್ಣುವಿನ ಮೊರೆ ಹೋಗ್ತಾರೆ. ಆದರೆ ವಿಷ್ಣುವು ನಿಮ್ಮ ಈ ಪರಿಸ್ಥಿತಿಗೆ ನೀವೇ ಹೊಣೆ ಅಂತ ಕೈ ಚೆಲ್ತಾನೆ. ಯಾಕಂದ್ರೆ ಒಂದು ವೇಳೆ ಅವರೆಲ್ಲ ಶಿವನ ಹೊರತಾಗಿ ತಾವು ದಕ್ಷನ ಯಾಗದಲ್ಲಿ ಪಾಲ್ಗೊಳ್ಳೋದಿಲ್ಲ ಅಂತ ಕೂತಿದ್ದಿದ್ರೆ ಇವತ್ತು ಸತಿಯು ಅಗ್ನಿಪ್ರವೇಶ ಮಾಡುವಂತಹ ಸಂದರ್ಭವೇ ಬರ್ತಾ ಇರಲಿಲ್ಲ. ಸತಿ ಅಗ್ನಿಪ್ರವೇಶ ಮಾಡಿದ ಕಾರಣ ಶಿವನು ತಪಸ್ಸು ಮಾಡ್ತಾ ಕೂತಿದ್ದು ಅಲ್ವಾ? ದೇವತೆಗಳಿಗೆಲ್ಲ ತಮ್ಮ ತಪ್ಪಿನ ಅರಿವಾಗಿ ವಿಷ್ಣುವಿನಲ್ಲಿ ಕ್ಷಮೆ ಕೇಳಿ ಏನಾದ್ರೊಂದು ಉಪಾಯ ಸೂಚಿಸಿ ಅಂತ ಕೇಳ್ತಾರೆ. ಆಗ ವಿಷ್ಣುವು ಮಾತೆ ಆದಿಶಕ್ತಿಯ ಇನ್ನೊಂದು ರೂಪವಾದ ಪಾರ್ವತಿಯ ಕುರಿತಾಗಿ ಹೇಳ್ತಾನೆ. ಆಕೆಯು ಶಿವನನ್ನು ವರಿಸಬೇಕು ಅಂತ ಇರುವುದಾಗಿಯೂ ಹೇಳ್ತಾನೆ. ಹಾಗಾಗಿ ಎಲ್ಲ ದೇವತೆಗಳ ಪರವಾಗಿ ನಾರದ ಮಹರ್ಷಿಗಳು ಪಾರ್ವತಿಯ ಬಳಿ ಹೋಗಿ ಆಕೆ ಕಠಿಣ ತಪಸ್ಸು ಮಾಡಿದ್ರೆ ಶಿವನನ್ನು ಪತಿಯಾಗಿ ಪಡೆಯಬಹುದು ಅಂತ ಹೇಳ್ತಾರೆ. ಅಂದಿನಿಂದ ಪಾರ್ವತಿಯು ಸಾವಿರಾರು ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಮಾಡಿ ಕಡೆಗೂ ಶಿವನನ್ನು ವರಿಸ್ತಾಳೆ. ಶಿವ ಮತ್ತು ಪಾರ್ವತಿಯರ ಶಕ್ತಿಗಳು ಒಟ್ಟಾಗಿ ಒಂದು ಬೆಂಕಿಯುಕ್ತ ಬೀಜವು ಸೃಷ್ಟಿಸಲ್ಪಡುತ್ತೆ. ಆ ಬೀಜದಲ್ಲಿನ ಕಾಂತಿಯು ಬೆಳೆದು ಶಿವನ ಸಂತಾನವಾಗುವವರೆಗೆ ಅದನ್ನು ಜಾಗರೂಕತೆಯಿಂದ ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಅಗ್ನಿದೇವನಿಗೆ ನೀಡಲಾಗುತ್ತೆ. ಅಗ್ನಿಯು ಆ ಬೀಜವನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು ಶರವಣ ಸರೋವರದ ಬಳಿಗೆ ಹೋಗ್ತಾನೆ. ಆದರೆ ದಿನ ಕಳೆದಂತೆ ಅಗ್ನಿಗೂ ಕೂಡ ಆ ಬೀಜದಿಂದ ಹೊರಸೂಸ್ತಾ ಇದ್ದಂತಹ ಶಾಖವನ್ನು ತಡ್ಕೊಳ್ಳೋಕೆ ಆಗೋದಿಲ್ಲ.
ಅವನು ಅದನ್ನು ಗಂಗಾ ಮಾತೆಗೆ ಹಸ್ತಾಂತರಿಸ್ತಾನೆ. ಬಳಿಕ ಮಾತೆ ಪಾರ್ವತಿಯೇ ಸ್ವತಃ ನೀರಿನ ಮೂಲದ ರೂಪ ತಾಳಿ ಅದನ್ನು ಸಂರಕ್ಷಿಸ್ತಾಳೆ. ಶಿವನ ಸಂತಾನವನ್ನು ಸಂರಕ್ಷಿಸೋಕೆ ಆಕೆಗೆ ಮಾತ್ರ ಸಾಧ್ಯ ಅಲ್ವಾ? ಮುಂದೆ ಕಾಲ ಪಕ್ವವಾದಾಗ ಆ ಬೀಜದಿಂದ 6 ತಲೆಗಳುಳ್ಳ ಶಿಶುವಿನ ಜನನವಾಗುತ್ತೆ. ಆ ಮಗುವನ್ನು 6 ಕೃತಿಕೆಯರು ಅಂದ್ರೆ ಮಾತೆಯರು ಸಲಹುತ್ತಾರೆ. ಹಾಗಾಗಿ ಅವನಿಗೆ ಕಾರ್ತಿಕೇಯ ಅಂತನೂ ಹೆಸರು ಬರುತ್ತೆ. ಅವನು ಒಬ್ಬ ಬುದ್ಧಿವಂತನಾದ ಹಾಗೂ ಶಕ್ತಿಯುತನಾದ ಸುಂದರ ಸ್ಫುರದ್ರೂಪಿ ತರುಣನಾಗಿ ಬೆಳೀತಾನೆ. ಆ ಕಾರಣದಿಂದ ಅವನಿಗೆ ಕುಮಾರ ಅಂತ ಹೆಸರು ಬಂತು. ಕುಮಾರ ಅಂದ್ರೆ ಸಂಸ್ಕೃತದಲ್ಲಿ ಯುವಕ ಅಂತ ಅರ್ಥ. ಅವನನ್ನು ವಿದ್ಯಾಭ್ಯಾಸಕ್ಕಾಗಿ ಬ್ರಹ್ಮನ ಬಳಿ ಕಳಿಸಲಾಗುತ್ತೆ. ಅವನು ಬ್ರಹ್ಮನ ಬಳಿ ಓಂನ ಅರ್ಥ ಏನು ಅಂತ ಕೇಳ್ತಾನೆ. ಆಗ ಬ್ರಹ್ಮನು ಓಂನ ಅರ್ಥವನ್ನು ಸುಮಾರು 12,000 ಶ್ಲೋಕಗಳ ಮೂಲಕ ಹೇಳ್ತಾನಂತೆ. ಆದರೆ ಕಾರ್ತಿಕೇಯನಿಗೆ ಆ ವಿವರಣೆ ತೃಪ್ತಿ ತರೋದಿಲ್ಲ. ಅವನು ತನ್ನ ತಂದೆಯಾದ ಶಿವನಲ್ಲಿ ಹೋಗಿ ಕೇಳ್ತಾನೆ. ಶಿವನು 12 ಲಕ್ಷ ಶ್ಲೋಕಗಳ ಮೂಲಕ ಓಂನ ಅರ್ಥವನ್ನು ವಿವರಿಸ್ತಾನಂತೆ. ಕಾರ್ತಿಕೇಯನಿಗೆ ಅದು ಕೂಡ ತೃಪ್ತಿಯಾಗೋದಿಲ್ಲ. ಆ ಬಳಿಕ ಅವನೇ ಸ್ವತಃ ಅದರ ಅರ್ಥವನ್ನು 12 ಕೋಟಿ ಶ್ಲೋಕಗಳ ಮುಖಾಂತರ ವಿವರಿಸ್ತಾನಂತೆ. ಮುಂದೆ ಅವನನ್ನು ದೇವಸೈನ್ಯದ ಮುಖ್ಯ ನಾಯಕನನ್ನಾಗಿ ನೇಮಿಸಲಾಗುತ್ತೆ. ದೇವತೆಗಳೆಲ್ಲ ಅವನಿಗೆ ತಾರಕಾಸುರನ ವಧೆಗಾಗಿ ವಿವಿಧ ವಿಶೇಷ ಶಕ್ತಿಯುತ ಆಯುಧಗಳನ್ನು ಕರುಣಿಸ್ತಾರೆ. ಅಂತೆಯೇ ಅವನು ಆ ರಾಕ್ಷಸನ ಸಂಹಾರ ಮಾಡ್ತಾನೆ. ಇಂತಹ ಅತ್ಯಂತ ಪ್ರತಿಭಾನ್ವಿತ ವೀರಪುತ್ರನಿಗೆ ಜನ್ಮ ನೀಡಿದ ಮಹಾಮಾತೆ ಸ್ಕಂದಮಾತೆ. ಹಾಗಾಗಿಯೇ ಅವಳನ್ನು ವಿಶೇಷವಾಗಿ ಪೂಜಿಸಲಾಗುತ್ತೆ. ಮಗನಾದ ಸ್ಕಂದನನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡಿರುವ ದುರ್ಗಾದೇವಿಯ ಈ ಅವತಾರ ಅತ್ಯಂತ ಪವಿತ್ರ ಹಾಗೂ ಅದ್ಭುತ ರೂಪ ಎಂದು ಹೇಳಲಾಗುತ್ತೆ. ಈ ರೂಪದಲ್ಲಿ ತಾಯಿಯು ಸಂತೋಷದಿಂದ ಹಾಗೂ ಹಿತಕರವಾದ ಭಾವನೆಯೊಂದಿಗೆ ಕಾಣಿಸಿಕೊಳ್ತಾಳೆ. ಸ್ಕಂದಮಾತಾಳನ್ನು ಪೂಜಿಸುವಾಗ ಕಾರ್ತಿಕೇಯನನ್ನು ಕೂಡ ಪೂಜಿಸಿದ ಹಾಗೆ ಆಗುತ್ತೆ. ಯಾಕಂದ್ರೆ ಅವನು ಆಕೆಯ ಮಡಿಲಲ್ಲೇ ಕೂತಿರ್ತಾನಲ್ವಾ. ಸ್ಕಂದಮಾತಾಳನ್ನು ಪೂಜಿಸೋದ್ರಿಂದ ಶಾಂತಿ, ಸಮೃದ್ಧಿ ಹಾಗೂ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅಂತ ನಂಬಲಾಗಿದೆ. ಇದಿಷ್ಟು ಕಥೆ ದೇವಿ ಸ್ಕಂದಮಾತಾಳ ಬಗ್ಗೆ. ನಾಳೆಯ ಸಂಚಿಕೆಯಲ್ಲಿ ಕಾತ್ಯಾಯನಿ ದೇವಿಯ ಕಥೆಯನ್ನು ಕೇಳೋಣ. ನಮಸ್ಕಾರ.